ಹೋರಾಟ ಯಾತಕ್ಕಾಗಿ ಹೋರಾಟ?
eedina dot com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
kittur ತಾಲೂಕಿನ kulavalli ಭಾಗದ ಸುಮಾರು ಒಂಬತ್ತು ಹಳ್ಳಿಯ ರೈತರು ಇವತ್ತಿನ ದಿನ ಏನಪ್ಪಾ ಅಂತಂದ್ರ ಆ, ತಮ್ಮ ಸಾಗುವಳಿ ಭೂಮಿ ಹಕ್ಕುಪತ್ರಕ್ಕಾಗಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಇವತ್ತಿಗೆ ಇದು ಇಪ್ಪತ್ತಾರನೇ ದಿನಕ್ಕೆ ಮುಟ್ಟಿದೆ. ಈ ಕುರಿತು ಇಲ್ಲಿನ ರೈತ ಹೋರಾಟಗಾರರು ಮತ್ತು ಮಹಿಳೆಯರಿರ್ಬೋದು, ಇಲ್ಲಿ ರೈತ ಸಂಘಟನೆಯವರು ಇರ್ಬೋದು, ಅವರ ಅಭಿಪ್ರಾಯ ಏನು, ಅವರ ಮಾತುಗಳೇನು ಅನ್ನೋದನ್ನ ನಾವು ಅವರಿಂದಲೇ ಕೇಳೋಣ ಬನ್ನಿ.
belgavi ಜಿಲ್ಲೆ kittur ತಾಲೂಕಿನ kulavalli ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಒಂಬತ್ತು ಹಳ್ಳಿಯ ರೈತರ ಸಮಸ್ಯೆ. ಈ ಭೂಮಿಗಳು ಬ್ರಿಟಿಷ್ ಕಾಲದಲ್ಲಿ ರಾಯನನ್ನು ಹಿಡಿದು ಕೊಟ್ಟಿದ್ದಕ್ಕಾಗಿ ಇನಾಮಕ್ಕಾಗಿ ಈ ಭೂಮಿಗಳನ್ನು ಕೊಟ್ಟಿದ್ದಂಥ ಭೂಮಿ ಅಂದು ಸರ್ಕಾರ. ಆ ಭೂಮಿಗಳು ರೈತರು ನೂರಾರು ವರ್ಷಗಳಿಂದ ನಾಲ್ಕು ತಲೆಮಾರುಗಳಿಂದ ಈ ಭೂಮಿಗಳನ್ನು ಉಳುತ್ತಾ ಕಂಟಿ ಗುಡ್ಡ ಎಲ್ಲ ತ ಸರಿ ಇದನ್ನು ಮಾಡಿ ಭೂಮಿಯನ್ನು ಫಲವತ್ತತೆ ಭೂಮಿಗಳನ್ನು ಮಾಡ್ಕೊಂಡಿದ್ದಾರೆ ನೂರಾರು ವರ್ಷಗಳಿಂದ. ಈಗ ಇತ್ತಿತ್ತಲಾಗಿ ಕಾಲಮ್ ನಂಬರ್ ಹನ್ನೆರಡು ಮತ್ತು ಒಂಬತ್ತರಲ್ಲಿ ವ್ಯವಸಾಯ ಕಾಲಮು ಮತ್ತು ಕಬ್ಜಾದಾರ ಕಾಲಮಿನಲ್ಲಿ ಹೆಸರುಗಳನ್ನು ತೆಗೆದು ಹಾಕಿದ್ದಾರೆ. ಅದನ್ನು ಸರ್ಕಾರ ಎಚ್ಚೆತ್ತುಕೊಂಡು ಈ ರೈತರ ಭೂಮಿ ಪಹಣಿ ಪತ್ರಿಕೆಯಲ್ಲಿ ಹೆಸರು ಸೇರ್ಪಡೆ ಮಾಡಬೇಕಂತೇಳಿ ಹೋರಾಟ, ನಿರಂತರ ಹೋರಾಟ ಇವತ್ತು ಇಪ್ಪತ್ತಾರನೇ ದಿನಕ್ಕೆ ಕಾಲಿಟ್ಟಿದೆ.
ಅಹೋರಾತ್ರಿ ಹೋರಾಟ ಮಾಡತ್ತೇವೆ ನಾವು ಎಲ್ಲ ಹೆಣ್ಮಕ್ಳು ಸೇರಿ, ಮಕ್ಕಳು ಮರಿ ದನಗಳನ್ನು ಕಟ್ಕೊಂಡಿದ್ದೇವೆ. ಇಲ್ಲೇ ಅಡ್ಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಇಲ್ಲೇ ಅಹೋರಾತ್ರಿ ಹೋರಾಟ ಮಾಡಕತ್ತೇವಿ. ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂಥ ಅಧಿಕಾರಿಗಳ ಯಾರು ಇದುವರೆಗೂ ಬಂದ ಯಾವುದೇ ರೀತಿ ಸ್ಪಂದನೆ ಕೊಟ್ಟಿಲ್ಲ. ಯಾಕಂದ್ರೆ ನಾವು ಇಪ್ಪತ್ತಾರು ದಿವಸ ಆದ್ರೂ ಇಲ್ಲೇ ತಹಸೀಲ್ದಾರ್ ಅವ್ರು ಬಂದ ಒಂದು ಸತಿನೂ ನಮಗೆ ಮುಖ ತೋರಿಸಿಲ್ಲ. ಹಿತ್ತಲ ಬಾಗಲೇ ಬಂದ ಹಿತ್ತಲ ಬಾಗದ್ಲೇನೆ ಹೋಗ್ತಾರೆ ಅವ್ರು ಕಳ್ಳರ ಥರ. ಯಾಕೆ ಏನಾಗೈತಿ ಏನಂತ ಕೇಳಿಲ್ಲ. ಆಮೇಲೆ ನಮ್ದು ಬೇಡಿಕೆ ಏನೈತಂತ ಅಂತಂದ್ರೆ, ನಾವು ಐವತ್ತು ಅರವತ್ತು ವರ್ಷದಿಂದ ಹೋರಾಟ ಮಾಡ್ಕೊತ ಬಂದು ಉಳುಮೆ ಮಾಡ್ಕೊತ ಬಂದಿದ್ದೇವೆ. ಆ ಭೂಮಿನ ನಮ್ಮ ಅಜ್ಜರು ಮುತ್ತಜ್ಜರು ಕಷ್ಟಪಟ್ಟ ಉಳುಮೆ ಮಾಡ್ಕೊತ ಬಂದಿರೋ ಭೂಮಿನ ನಾವು ನಮ್ಮ ರೈತ ಕಾಲಮ್ ಒಳಗೆ ಸ ಹನ್ನೆರಡನೇ ರೈತ ಕಾಲಮ ಮತ್ತು ಒಂಬತ್ತನೇ ರೈತ ಕಾಲಮ್ ಒಳಗೆ ನಮ್ಮ ಹೆಸರು ಎಂಟ್ರಿ ಮಾಡಿರಿ ಅಂತ ಹೇಳಂತಂದು ನಮ್ದು ಹೋರಾಟ ಐತ್ರಿ. ಯಾಕಂದ್ರೆ ನಾವು ಸುಮಾರು ವರ್ಷಗಳಿಂದ ಅದನ್ನು ಉಳುಮೆ ಮಾಡ್ಕೊತ ಬಂದೇವಿ. ನಮ್ಮ ಕಡೆ ಹಿಂದಿರೋ ದಾಖಲಾತಿಗಳನ್ನು ಅದಾವ್ರಿ, ಟ್ಯಾಕ್ಸ್ ಕಟ್ಟಿರೋ ಪಾವತಿ ಅದಾವ, ಕೈ ಬರೋ ಉತ್ತಾರಗಳದಾವ. ಆಮೇಲೆ ಅಲ್ಲಿ ಊರೈತಿ, ಕೆರೆ ಐತಿ, ಸ್ಕೂಲ್ ಐತಿ, ಹಾಂ ಒಂಬತ್ತು ಹಳ್ಳಿಗಳದಾವ. ಆಮೇಲೆ ಹಾಗೆಲ್ಲ ಇರ್ಬೇಕಂತ ಹೇಳಂತಂದ್ರೆ ನಮಗೂ ಒಂದು ಸರ್ಕಾರಿ ಸೌಲಭ್ಯ ಏನಾದರೂ ಸಿಗ್ಬೇಕಂತೇಳಿ ನಮ್ಮ ಹೋರಾಟ ಐತ್ರಿ ಇದು. ಆಮೇಲಾಗ ಇದುವರೆಗೂ ಯಾವ ಅಧಿಕಾರಿಗಳ ಸ್ಪಂದನೆ ಕೊಡತ್ತಿಲ್ಲ. ಎ ಸಿ ಅವರು ಮತ್ತು ತಹಸೀಲ್ದಾರ್ ಅವರು ಎರಡು ಸಾವಿರದ ಎಂಟುನೂರ ಐವತ್ತು ಎಕರೆ ಕೋರ್ಟ್ ಒಳಗೆ ಕೇಸ್ ಇದ್ರೆ ಅದಕ್ಕೆ ಹೋಗಿ ಅವರು ಏನಂತ ಅಲ್ಲಿ ಊರಿಲ್ಲ ಕೆರೆ ಇಲ್ಲ ಅಂತ ಹೇಳಂತಂದು ಮಾಹಿತಿ ಕೊಟ್ಟ ಅವರಂತ ಆಗ್ಬೇಕಂತೇಳಿ ಅವರೆಲ್ಲ ಕುತಂತ್ರ ಮಾಡಾಕತ್ತಾರ್ರಿ. ಹೇಳಿ ಹೇಳಿನೂ ಬಂದಿದಾರ. ಆಮೇಲೆ ಇಲ್ಲಿ ಶಾಸಕರು ಏನು ಏನಿದಾರ್ರಿ, ಅವರು ಮೂರು ಹಳ್ಳಿಗಳಿಗೆ ಮೊನ್ನೆ ಮೊನ್ನೆ ಮೂವತ್ತು ಲಕ್ಷ ರೂಪಾಯಿ ಡಿ ಸಿ ನಿರ್ಮಾಣ ಮಾಡ್ರಿ ಅಂತ ಹೇಳಿ ಅಂತಂದು ಅನುದಾನ ಕೊಟ್ರು. ಅಂದ್ರೆ ಇದ್ರೊಳಗ ಇವರು ಅನುದಾನ ಕೊಟ್ರು, ಎಲ್ಲ ಮಾಡ್ಕೊಡ್ರಿ ಅಂತೇಳಿ. ಎ ಸಿ ಅವರು ಮತ್ತು ತಹಸೀಲ್ದಾರ್ ಅವರು ಅಲ್ಲಿ ಊರಿಲ್ಲ ಕೇರಿ ಇಲ್ಲ ಅಂತ ಹೇಳಿದ್ರು.
ಹ್ಞೂ
ಇದ್ರೊಳಗೆ ಅವ್ರು ತಪ್ಪು ಮಾಹಿತಿ ಕೊಟ್ಟಾರ ಅಂತೇಳಿ ಎದ್ದು ಕಾಣಿಸ್ತೈತಿ. ಅದಕ್ಕೆ ಕಾನೂನಿನ ರೀತಿ ಕ್ರಮ ತಗೋಬೇಕು ಅವರು ಅವ್ರ ಮೇಲೆ. ಯಾಕಂದ್ರೆ ನಾವು ಯಾವುದೋ ಒಂದು ಹೋರಾಟ ಮಾಡಬೇಕು, ಕೋರ್ಟಿಗೆ ಒಂದು ಏನೋ ಒಂದು ದಾಖಲಾತಿ ಕೊಡ್ಬೇಕಂತ ಹೇಳಂತಂದ್ರೆ ಎ ಸಿ ಅವರು ಮತ್ತು ತಹಸೀಲ್ದಾರ್ ಅವರು ಯಾವ್ದು ಯಾವುದೇ ರೀತಿ ದಾಖಲಾತಿಗಳನ್ನ ನಮಗೆ ಕೊಡಾಕತ್ತಿಲ್ಲ ರೀ. ಹಾಂ, ಆಮೇಲಾಗ ಮೊನ್ನೆ ಡಿ ಸಿ ಅವ್ರು ಹೇಳಿದ್ರ, ಶಾಸಕರು ಬಂದ ನಮಗೆ ಅವ್ರ ಫೋನಿನ ಮುಖಾಂತರ ಮಾತಾಡೋದನ್ನ ಕೇಳಿಸಿದ್ರಿ.
ಹ್ಞೂ
ಏನಂತ ಹೇಳಿದ್ರು ಡಿ ಸಿ ಅವ್ರು ಅಂತಂದ್ರ, ನಾವು ಕಾಗೋಡ ತಿಮ್ಮಪ್ಪನವ್ರ ಮಾಡಿರೋ ಅಂತ ಕಾಗದ ಪತ್ರಗಳು ಏನಿದಾವಲ್ರಿ, ಪಿ ಟಿ ಶೀಟ್ಗಳು ಏನಿದಾವಲ್ಲ, ಅದನ್ನ ರದ್ದುಪಡಿಸಿ ನಾವು ಹೊಸದಾಗಿ ಸರ್ವೆ ಮಾಡ್ತೀವಿ, ಹೊಸದಾಗಿ ನಾವು ಪಿ ಟಿ ಶೀಟ್ ಮಾಡ್ಕೊಡ್ತೇವೆ ಅಂತ ಹೇಳಿರ.
ಕೆ ಟಿ ಸಿ
ಅವರು ಕಂದಾಯ ಸಚಿವರು ಇದ್ದಾಗನ ಅದನ್ನ ರೆಡಿ ಮಾಡಿ ಕೊಟ್ಟಿದ್ರಿ ಪಿ ಟಿ ಶೀಟ್ಗಳನ್ನ.
ಹ್ಞೂ
ಅದನ್ನ ರದ್ದುಪಡಿಸುವಂತ ಅಧಿಕಾರ ಡಿ ಸಿ ಅವರಿಗೆ, ಜಿಲ್ಲಾಧಿಕಾರಿಗಳ ಅವರಿಗೆ ಯಾರು ಕೊಟ್ಟಿದಾರ ಅಂತ ಹೇಳಂತಂದು ಅವ್ರು ಮೊದಲು ನಮ್ಗೆ ಹೇಳ್ಬೇಕ್ರಿ.
ಹ್ಞೂ
ಹಾ ರೀ, ಅದನ್ನ ಅದು ರೆಡಿಯಾಗಿ ಹೋಗಿರ್ತೈತಿ. ಕಾಗದ ಪತ್ರ ಬದಲಾವಣೆ ಮಾಡುವಂತ ಅಧಿಕಾರ ಇವ್ರಿಗೆ ಕೊಟ್ಟಿಲ್ಲ ರೀ. ಇವರು ನಮ್ದು ಏನ್ ಪಿ ಟಿ ಶೀಟ್ ಆಗಿದ್ದಾವಲ್ಲ, ಅದ್ರೊಳಗೆ ನಮ್ದು ರೈತ ಕಾಲಮ್ ಒಳಗೆ ನಮ್ಮ ಹೆಸರು ಎಂಟ್ರಿ ಮಾಡ್ಕೊಡ್ಬೇಕು. ಯಾರೂ ಆಗಿಲ್ಲಲ್ಲ, ಅವ್ರು ಸರ್ವೆ ಮಾಡಿ ಅವ್ರಿಗೂ ಪಿ ಟಿ ಶೀಟ್ ರೆಡಿ ಮಾಡಿ ಉಳ್ದವ್ರಿಗೂ ಅನುಕೂಲ ಮಾಡಿ ಕೊಡ್ಬೇಕ್ರಿ ಅವ್ರು.
ಹ್ಞೂ
ನಾವೀಗ ಅರವತ್ತು ವರ್ಷದಿಂದ ಇಲ್ಲೇ ಇದೇವೆ ರೀ.
ಹಾಂ ಹಾಂ ಹಾಂ
ಗೆ ಬಡ್ಡಿ ಇದನ್ನ ಗಿಡ ಕಡ್ದು ರೀ, ಗಿಡ ಕಡಿದು ಬಡ್ಡಿ ಹಾಕಿದು, ಆ ಬಡ್ಡ್ಯಾಗ ಹುಳ್ಳಿ ಒಗೆದು, ಆ ಹುಳ್ಳಿ ತೊಗೊಂಡು ಬರೇ ಹುಳ್ಳಿ ಗುಗ್ಗರಿ ಕಟ್ಟ ಅಟ್ಟ ಉಣ್ಣೋದು.
ಹಾಂ ಹಾಂ
ನಮಗೆ ಊಟ ಸದ್ಯಕ್ಕೆ ಹಾಕಿಲ್ಲ.
ಹಾಂ ಹಾಂ ಅಲ್ಲ, ಇದು ನಿಮ್ಮ ಹಿಂದಿನ ಹಿರಿಯರ ಕಾಲದಿಂದಲೂ ಕೂಡ ಈ ಭೂಮಿ ಒಳಗೆ ಉಳುಮೆ ಮಾಡ್ಕೊತ ಬಂದಿರಿ.
ಹ್ಞೂ ಅಷ್ಟು ಇಲ್ಲಿ ಇಷ್ಟೆಲ್ಲ ಕ ಏನು ರೀ?
ಇವು ಏನು ಭೂಮಿ ಹೋರಾಟ ಮಾಡ್ತಾ ಇದ್ದಾರಲ್ಲ, ನಿಮ್ಮ ಹಿಂದಿನ ಹಿರಿಯರ ಕಾಲದಿಂದಲೂ ಕೂಡ ಈ ಭೂಮಿ ಒಳಗೆ ಉಳುಮೆ ಮಾಡ್ಕೋತ ಬಂದಿದ್ದಾರೆ.
ಹ್ಞೂ ಹ್ಞೂ ರೀ.
ಹ್ಞೂ
ನಮ್ಮ ಅತ್ತೆ ಸತ್ತಳು ರೀ, ನಮ್ಮ ಮಾವ ಸತ್ತ.
ಹ್ಞೂ
ಅವ್ರು ಬಂದು ಇಲ್ಲಿ ಭೂಮಿ ಎಬ್ಸಾಕತ್ತಿರು, ಅದ್ರಾಗ ನಾವು ದುಡ್ದವ್ರಿ.
ಹಾಂ.
ಹ್ಞೂ ದುಡಿದ್ರೂ ಅವ್ರಿಗೆ ಏನು ಕರುಣೆ ಬರುವಲ್ತು.
ಈ ಮುಖ್ಯ ಹೋರಾಟದ ಉದ್ದೇಶ ಏನಂತಂದ್ರೆ, ನಮ್ದು ನಾವು ಅರವತ್ತೆಪ್ಪತ್ತು ವರ್ಷದಿಂದ ಸಾಗುವಳಿ ಮಾಡ್ತಾ ಇದ್ದೀವಿ. ಅರವತ್ತೆಪ್ಪತ್ತು ವರ್ಷದಿಂದ ಸಾಗುವಳಿ ಮಾಡ್ತಾ ಹೋದ ಎರಡ್ ಸಾವಿರದ ಹದಿನಾರು ಹದಿನೇಳು ಸಾಲಿನಲ್ಲಿ ಕಾಗೋಡು ತಿಮ್ಮಪ್ಪವರು ಸ್ವತಃ ಖುದ್ದಾಗಿ ಏನು kulavalli ಗ್ರಾಮಕ್ಕೆ ಆಗಮಿಸಿ ಒಂಬತ್ತು ಹಳ್ಳಿಗಳಲ್ಲಿ ಇಷ್ಟೆಲ್ಲ ಸಾಗುವಳಿದಾರರು ಅದಾರು, ಇದು ನಿಜವಾದಂಥ ಆ ರೈತರಲ್ಲಿ ಸಾಗುವಳಿ ಮಾಡತ್ತಾರ ಅಂತ ತಿಳ್ಕೊಂಡು ಅವತ್ತಿನ ತಕ್ಷಣ ಜಿಲ್ಲಾಧಿಕಾರಿ ಅವರಿಗೆ, ಕೆ ಎ ಸಿ ಅವ್ರಿಗೆ, ತಹಸೀಲ್ದಾರ್ ಅವ್ರಿಗೆ ಕರೆಸಿ ಈ ರೈತರ ಹೆಸರಿಗೆ ಪಿ ಟಿ ಶೀಟ್ ಮಾಡುವಂಥ ವ್ಯವಸ್ಥೆಯನ್ನು ಮಾಡಿದರು. ಆ ಪಿ ಟಿ ಶೀಟನ್ನು ವ್ಯವಸ್ಥಾನ ಮಾಡಿ ಇವತ್ತು ನಮ್ಗೆ ಹೈಕೋರ್ಟಿಗೆ ತೊಗೊಂಡೋಗಿ ರೈತರನ್ನ ಆರ್ಡರ್ ಮಾಡ್ಕೊಂಬಂದರು. ಅದನ್ನು ಕೂಡ ಧಿಕ್ಕರಿಸಿ ತಶ್ kittur ತಹಸೀಲ್ದಾರ್, ಬೈಲಹೊಂಗಲ ಎ ಸಿ ಅವರು ಮತ್ತು ಈ ಧಿಕ್ಕಾರ ಮಾಡಿ ಕೆಲಸ ಇವತ್ತೊಬ್ಬ ಖಾಸಗಿ ವ್ಯಕ್ತಿ ಪರವಾಗಿ ಕೊಟ್ಟಿದ್ದ ಡಾಕ್ಯುಮೆಂಟನ್ನು ಏನು ಸೃಷ್ಟಿ ಮಾಡಿದ್ದಾರೆ ಎರಡು ಸಾವಿರದ ಹನ್ನೊಂದರಾಗ. ಆ ಕೊಟ್ಟಿದ್ದ ಡಾಕ್ಯುಮೆಂಟನ್ನು ಸುಪ್ರೀಂ ಕೋರ್ಟಿಗೆ ಕೊಟ್ಟು ಈ ಅಧಿಕಾರಿಗಳು ಮೋಸ ಮಾಡುವಂಥ ಕೆಲಸ ಮಾಡಿದ್ದಾರೆ.
ಏನು ನ್ಯಾಯಾಲಯಗಳಿಗೂ ಕೂಡ ನಮ್ಮ ಸರ್ಕಾರಿ ಅಧಿಕಾರಿಗಳು ಮೋಸ ಮಾಡಾಕತ್ತಾರ. ಅಲ್ಲಿಂದ ಸರ್ಕಾರಕ್ಕೂ ಕೂಡ ಸರ್ಕಾರಿ ಜಮೀನು ಐದು ನೂರ ಇಪ್ಪತ್ತೊಂಬತ್ತು ಎಕರೆ ಇರುವಂಥ ಒಂದೇ ಉತ್ತಾರ ಮೂರುನೂರ ಮೂವತ್ತೊಂಬತ್ತು ಸರ್ವೆ ನಂಬರು, ಅಲ್ಲಿಂದ ಬರೀ ಮೂವತ್ತೊಂಬತ್ತು ಸರ್ವೆ ನಂಬರ್ ಒಂದು ಐದುನೂರ ಹನ್ನೆರಡು ಎಕರೆ, ಇಂಥ ದೊಡ್ಡ ದೊಡ್ಡ ಸರ್ವೆ ನಂಬರ್ಗಳು ಕೂಡ ಸರ್ಕಾರ ಪರವಾಗಿದ್ದಂಥವು ಇವತ್ತಿಗೂ ಕೂಡ ದಾಖಲಾತಿಯನ್ನು ನಾವು ಕೊಡಕ್ಕೆ ಸಿದ್ಧದೀವಿ. ಇಂಥವನ್ನ ಸರ್ಕಾರ ಕಬ್ಜಾ ಇಟ್ಟುಕೊಂಡು ಅಲ್ಲಿ ಸರ್ಕಾರ ವ್ಯವಸ್ಥೆ ಮಾಡ್ಕೋದು ಹೋಗಿ ಒಬ್ಬ ಪ್ರೈವೇಟ್ ವ್ಯಕ್ತಿಗೆ ಈ ಸರ್ಕಾರಿ ಜಮೀನನ್ನು ಮಾರುವಂಥ ಕೆಲಸ ಇವತ್ತು kittur ತಹಸೀಲ್ದಾರ್ ಮತ್ತು ಬೈಲಹೊಂಗಲ ಎ ಸಿ ಅವರು ನೇರವಾಗಿ ಮಾಡ್ತಾ ಇದ್ದಾರೆ. ಇದು ಹಲವಾರು ಬಾರಿ ನಾವು ಹೋರಾಟ ಮಾಡಿದ್ರೆ ಇದು ಪೊಲೀಸರನ್ನ ಬಳಸಿಕೊಂಡು ನಮ್ಮನ್ನ ರೈತರನ್ನೆಲ್ಲ ಹತ್ತಕ್ಕುವಂಥ ಕೆಲಸ ಮಾಡಿದ್ರು. ಇದುವರೆಗೂ ಕೂಡ ನಾವು ಹೆಚ್ಚು ಕಡಿಮೆ ಒಂದು ಮೂವತ್ತ್ನಾಲ್ಕು ಸಲ ಈಗ ನಾಲ್ಕೈದು ವರ್ಷದಾಗ ನಾನು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೂ ಅವ್ರಿಗೆ ಭೇಟಿ ಆಗಬೇಕು, ಕಂದಾಯ ಸಚಿವರಿಗೆ ಭೇಟಿ ಆಗಬೇಕು ಅನ್ನುವಂಥ ವಿಚಾರಗಳನ್ನ ಇಟ್ಕೊಂಡು ಅಧಿವೇಶನದಾಗ ನಾವು ಹೊಂಟರು ಕೂಡ ಎರಡು ಸಾವಿರದ ಇಪ್ಪತ್ನಾಲ್ಕರ ಅಧಿವೇಶನದಲ್ಲಿ, ಇಪ್ಪತ್ತ ಮೂರರ ಅಧಿವೇಶನದಲ್ಲಿ ನಮ್ಮನ್ನು ಏನು ಅಲ್ಲಿ ಹೋಗಿ ಮುಟ್ಟದಂಥ ಕೆಲಸ ಕೂಡ ಪೊಲೀಸರನ್ನು ಬಳಸಿಕೊಂಡು ಇವತ್ತು ಜಿಲ್ಲಾ ಆಡಳಿತ ಮಾಡುವಂಥ ಕೆಲಸವನ್ನು ಮಾಡಿದೆ. ಇಂಥ ಹಲವಾರು ಕೆಲಸಗಳನ್ನು ರೈತರ ಮೇಲೆ ದಬ್ಬಾಳಿಕೆ ಮಾಡುವಂಥದ್ದನ್ನು, ಲೈಟ್ ನಮ್ಮ ಮಕ್ಕಳ ಮೇಲೆ, ನಮ್ಮ ಹೆಣ್ಣು ಮಕ್ಕಳ ಮೇಲೆ ಲಾಠಿ ಚಾರ್ಜ್ ಮಾಡುವಂಥ ಕೆಲಸಗಳನ್ನು ಕೂಡ ಇವತ್ತು ಜಿಲ್ಲಾ ಮತ್ತು ತಾಲೂಕು ಆಡಳಿತ ಮಾಡ್ತಾ ಇದೆ. ಇದು ರೈತರ ಪರವಾಗಿದ್ದಂಥ ಸರ್ಕಾರ, ರೈತರಿಗೆ ನಾವು ಸಪೋರ್ಟ್ ಮಾಡ್ತೀವಿ ಅಂತೆಲ್ಲ ಅವಾಗ ಹಿಂದೇನು ಭರವಸೆ ಕೊಟ್ಟಿದ್ರು. ಆ ಪ್ರಕಾರ ನಾವು ಕೂಡ ಏನು kulavalli ಗುಡ್ಡದ ರೈತರೆಲ್ಲ ಒಂದಾಗಿ ಇವತ್ತು ನಾವು Congress ಸರ್ಕಾರ ಏನೋ ಒಳ್ಳೇದು ಮಾಡ್ತೇವೆ ಅಂತ ನಮ್ಮ ರೈತರಿಗೆ ಒಂದು ಭರವಸೆ ಐತಿ. ಕಾಗೋಡು ತಿಮ್ಮಪ್ಪ ಅವ್ರು ಇದ್ದಾಗ ನಾವು ಪಿಟಿ ಶೀಟ್ ಆಗಿದ್ದಾವು, ಮತ್ತು ಇವತ್ತು Congress ಸರ್ಕಾರ ಬಂದ್ರೆ ನಮಗೆ ಹಕ್ಕುಪತ್ರನ ಸಿಗ್ತೈತೆ ಅನ್ನೋ ಒಂದು ಭರವಸೆ ಇಟ್ಟುಕೊಂಡು ನಾವು ತಿಂಗಳ ಗಂಟಲೆ ನಮ್ಮ ಹೆಂಡ್ರ ಮಕ್ಕಳನ್ನೆಲ್ಲ ಬಿಟ್ಕೊಂಡು ಈ ಸರ್ಕಾರ ಬರೋವರೆಗೂ ಕೂಡ ಅವ್ರಿಗೂ ಮತದಾನ ಮಾಡೋದು ಹಿಡ್ಕೊಂಡು ಎಲ್ಲನೂ ವ್ಯವಸ್ಥಿತವಾಗಿ ಎಲ್ಲ ಮಾಡುವಂಥ ಕೆಲಸನೂ ಮಾಡಿದ್ರು. ಇವತ್ತು ನೀವು ಯಾರು ಅಂತ ಕೇಳುವಂಥ ನಿಟ್ಟಿಗೆ ಇವತ್ತು ಜಿಲ್ಲಾ ಮತ್ತು ತಾಲೂಕು ಆಡಳಿತ ಮತ್ತು ರಾಜಕಾರಣಿಗಳು ಬಂದಿದ್ದಾರೆ. ತಕ್ಷಣ ರೈತರ ಪರವಾಗಿದ್ದಂಥ ಸರ್ಕಾರ ಏನಾರ ಇತ್ತಂದ್ರೆ ಸಿದ್ದರಾಮಯ್ಯನವ್ರು ಇರ್ಬೋದು ಮತ್ತು ನಮ್ಮ ಕಂದಾಯ ಮಿನಿಸ್ಟರ್ ಇರ್ಬೋದು, ಇವ್ರು ಏನಾರ ಸರ್ಕಾರ ಪರವಾಗಿದ್ದಂಥ ಏನು ಒಂದು ಆಡಳಿತ ಇವ್ರ ಕಡೆ ಇತ್ತಂದ್ರೆ ತಕ್ಷಣ ಈ kulavalli ಗುಡ್ಡಕ್ಕೆ ಏನು ಕಾಗೋಡು ತಿಮ್ಮಪ್ಪ ಅವ್ರು ಹೆಂಗೆ ಬಂದ ಕಾಸು ನೋಡಿ ಆ ರೈತರನ್ನ ಏನು ನಿಜವಾಗಿ ರೈತರು ಅದಾರ ಹಾಗೆ ಪಿ ಟಿ ಸಿಟಿಯನ್ನು ಮಾಡಿದ್ರು ಆ ಥರ ಬಂದು ಇಲ್ಲಿ ಹಕ್ಕುಪತ್ರ ಕೊಡುವಂಥ ವ್ಯವಸ್ಥೆ ಆಗಬೇಕು. ಇಲ್ಲ ಅಂತಂದ್ರೆ ಇದು ಒಂದು ಉಗ್ರ ಸ್ವರೂಪಕ್ಕೆ ಹೋರಾಟ ಮಾಡುವಂಥ ವ್ಯವಸ್ಥೆ ಆಗ್ತತಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.